ದಗಿಸುತ್ತಿರುವ ಸುಡು ಬಿಸಿಲನ್ನು ಕೂಡ ಲೆಕ್ಕಿಸದೆ ತಳ್ಳುಗಾಡಿಗೆ ದೊಡ್ಡ ಛತ್ರಿಯನ್ನು ಕಟ್ಕೊಂಡು Anamika watermelon juice ಮಾರ್ತಾ ಇರ್ತಾಳೆ. ಕೂಲ್ ಕೂಲ್ watermelon juice ಕುಡೀರಿ, ಬಿಸಿಲಿನಿಂದ ಉಪಶಮನ ಹೊಂದಿರಿ. ಚಿಕ್ಕವರು ದೊಡ್ಡವರು ಹೆಣ್ಣು ಗಂಡು ಎನ್ನುವ ಭೇದವಿಲ್ಲದೆ ಎಲ್ರೂ ಬನ್ನಿ, ಕೂಲ್ ಕೂಲ್ ಜ್ಯೂಸ್ ಕುಡೀರಿ, ಎಲ್ರೂ ಹಾಯಾಗಿರಿ, ಆರೋಗ್ಯದಿಂದ ಜೀವಿಸಿರಿ ಎಂದು ಅರಚುತ್ತಾ ಇರುತ್ತಾಳೆ. ದಾರಿಯಲ್ಲಿ ಹೋಗುತ್ತಾ ಇರುವವರು ಬಿಸಿಲನ್ನು ತಟ್ಟುಕೊಳ್ಳಲಾರದೆ ಹೋಗ್ತಾ ಇರೋರು ಅನಾಮಿಕಳ ಹತ್ತಿರ ಬಂದು ಜ್ಯೂಸ್ ಕುಡಿತಾ ಇರ್ತಾರೆ. ಆ ವಿಧದಿಂದ ಅನಾಮಿಕಳ ವಾಟರ್ ಮೆಲನ್ ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇರುತ್ತೆ. ಆಗ ಅನಾಮಿಕಳ ಜ್ಯೂಸ್ ಗಾಡಿಯ ಹತ್ರಕ್ಕೆ ದೃಷ್ಟಿ ಕಣ್ಣಿನ ದಮಯಂತಿ ಬರ್ತಾಳೆ. ಅಮ್ಮೋ, ಇದೇನಿದು, ಹೋಗಿ ಹೋಗಿ ಇವಳು ದೃಷ್ಟಿ ಕಣ್ಣಲ್ಲಿ ಬಿದ್ದೆ ಎಂದು Anamika ಅಂದುಕೊಳ್ಳುತ್ತಾ ಇರುವಾಗ ದಮಯಂತಿ ಅನಾಮಿಕಳ ಗಾಡಿ ಹತ್ರಕ್ಕೆ ಬರ್ತಾಳೆ. ಏನೇ ಶಾರದಾ ಸೊಸೆ, ಚೆನ್ನಾಗಿದ್ಯಾ? ಇಲ್ಲಿ ನೀನು watermelon juice ಮಾರ್ತಾ ಇದೀಯಾ? ಹೌದು ದಮಯಂತಿ ಅತ್ತೆ, ಬಿಸಿಲು ಸುಡ್ತಾ ಇದೆ Anamika, ನನಗೆ ಒಂದು ತಣ್ಣನೆಯ watermelon ಗ್ಲಾಸ್ ಜ್ಯೂಸ್ ಕೊಡು. ದಮಯಂತಿ ಅತ್ತೆ, ಚಿಕ್ಕ ಗ್ಲಾಸ್ ಆದ್ರೆ 10 ರೂಪಾಯಿ, ದೊಡ್ಡ ಗ್ಲಾಸ್ ಆದ್ರೆ ಎಂದು Anamika ದಮಯಂತಿಗೆ ರೇಟ್ ಹೇಳುತ್ತಾ ಇರುವಾಗ, ಅದೇನ್ Anamika, ನನ್ನ ಹತ್ರ ಕೂಡ ದುಡ್ಡು ತಗೋತೀಯಾ? ಇದು ವ್ಯಾಪಾರ ಅಲ್ವತ್ತೆ, ಇಲ್ಲಿ ಯಾರಾದ್ರೂ ದುಡ್ಡು ಕೊಡ್ಲೇಬೇಕು. ಅತ್ತೆ ಹುದ್ದೆನಲ್ಲಿ ಮನೆಗ್ ಬನ್ನಿ, ಇಷ್ಟು ಚಿಕನ್ ತಗೊಂಡ್ಬಂದು ಒಂದು ಗ್ಲಾಸ್ ಜ್ಯೂಸ್ ಕೊಡ್ತೀನಿ, ಇಲ್ಲಿ ಮಾತ್ರ ದುಡ್ಡು ಕೊಡದೆ watermelon juice ಕೊಡೋದೇ ಇಲ್ಲ ಎಂದು Anamika ದಮಯಂತಿಗೆ ತಿಳಿಸಿ ಹೇಳುತ್ತಾಳೆ. ಅದಕ್ಕೆ ದಮಯಂತಿ 10 ರೂಪಾಯಿ ಕೊಟ್ಟು ಚಿಕ್ಕ watermelon juice ಕುಡಿಯುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, Anamika, ನನ್ ಬಗ್ಗೆ ತಿಳಿದು ಕೂಡ ನನ್ನ ಹತ್ರನೇ ದುಡ್ಡು ವಸೂಲಿ ಮಾಡ್ತೀಯಾ? ಇನ್ನು ನೋಡು, ನಿನ್ನ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸಿನ ವ್ಯಾಪಾರ ಗೋವಿಂದ ಗೋವಿಂದ, ಅದು ಕೂಡ ನಿಮ್ಮ ಅತ್ತೆ ಹತ್ರನೇ ಮಾಡಿಸ್ತೀನಿ, ನೀನ್ ಹಾಗೆ ನೋಡ್ತಾನೆ ಇರು ಎಂದು ಅಂದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಾತ್ರಿವರೆಗೂ ಇದ್ದು ತೆಗೆದುಕೊಂಡು ಬಂದ watermelon juice ಎಲ್ಲವನ್ನು ಮಾರಿ Anamika ತಳ್ಳುಗಾಡಿಯನ್ನು ತಳ್ಳಿಕೊಳ್ಳುತ್ತಾ ಮನೆಗೆ ಹೋಗುತ್ತಾ ಇರ್ತಾಳೆ. ಇನ್ನು ಮಾರನೇ ದಿನ ಮನೆಯ ಜಗಲಿ ಮೇಲೆ ನಿಂತ್ಕೊಂಡ ಪ್ರಸಾದು, ಸೊಸೆ ಮೀನಿನ ಸಾರು ಮಾಡೇ ಇರ್ತಾಳೆ, ನನ್ಗಿಷ್ಟ ಅಂತ ಖಂಡಿತವಾಗಿ ತಗೊಂಬರ್ತಾಳೆ. ಶಾರದಾ ಮನೇಲೇ ಇದ್ದಾಳೆ, ಈಗ ಹೇಗೆ? ಶಾರದಾಳಿಗೆ ಕಾಣದ ಹಾಗೆ ತಿಳಿಯದ ಹಾಗೆ ಸೊಸೆ ಹತ್ರದಿಂದ ಮೀನಿನ ಸಾರು ತಗೋಬೇಕು. ಹೇಗೆ ತಗೋಬೇಕು, ಏನ್ ಹೇಳಿ ನಾನು ಹೊರಗೆ ಹೋಗ್ಬೇಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಮನೆಯೊಳಗಿಂದ ಶಾರದಾ ಬಂದು, ಏನಯ್ಯ ಗ್ಯಾಸ್ ಮೇಲೆ ಅನ್ನಕ್ಕಿಟ್ಟಿದ್ದೀನಿ, ನೋಡ್ತಾ ಇರು, ನಾನು ಹೋಗಿ ತರಕಾರಿ ತಗೊಂಬರ್ತೀನಿ, ಮನೆಯಲ್ಲಿ ತರಕಾರಿ ಏನೂ ಇಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ಒಳಗೊಳಗೆ ಸಂತೋಷ ಪಡುತ್ತಾನೆ. ತನ್ನಲ್ಲಿ ತಾನು, ದೇವ್ರಿದ್ದಾನೆ, ನಾನು ಹೊರಗೆ ಹೇಗೆ ಹೋಗ್ಬೇಕು, ಸೊಸೆ ಹತ್ರದಿಂದ ಮೀನಿನ ಸಾರು ಹೇಗೆ ತರಿಸ್ಕೋಬೇಕು ಅಂದ್ಕೊಂತಾ ಇರುವಾಗ ತರಕಾರಿ ನೆಪದಿಂದ ಶಾರದಳನ್ನೇ ಹೊರಗೆ ಕಳಿಸ್ತಾ ಇದ್ದಾನೆ ದೇವ್ರು, ಇದು ಸಾಕು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾ ಪ್ರಸಾದ್ನನ್ನು ಅದೊಂಥರ ನೋಡ್ತಾ ಇರ್ತಾಳೆ. ಏನಯ್ಯ, ನಿನ್ನಲ್ಲಿ ನೀನೇ ಏನೋ ಅಂದ್ಕೋತಾ ಇದ್ಯಾ?
ನಿನ್ ಬಗ್ಗೆನೇ ಶಾರದಾ, ಮಗ ಸೊಸೆ ನಮ್ ಜೊತೆ ಇದ್ದಿದ್ರೆ ನಿನಗೆ ಇಷ್ಟೊಂದು ಕಷ್ಟ ಬರ್ತಾ ಇರ್ಲಿಲ್ವಲ್ಲ. ಮನೆ ಕೆಲಸ, ಅಡುಗೆ ಕೆಲಸ ಮಾಡೋದು ಕಡಿಮೆ ಆಗ್ತಿತ್ತಲ್ಲ ನಿಂಗೆ. ಅತ್ತೆಯವರ ಹುದ್ದೆ ಬರೋ ಹೊತ್ತಿಗೆ ನೀನು ಸರಿಯಾಗಿ ಆಲೋಚಿಸೋದನ್ನೇ ಬಿಟ್ಬಿಟ್ಟೆ. ನಿನ್ ಮಾತೆ ನಡಿಬೇಕು ಅಂತ ಪಂದ್ಯಕ್ಕೆ ಬಿದ್ದೆ. ಫಲಿತವಾಗಿ ಮಗ ರಮೇಶು, ಸೊಸೆ Anamika, ಮಕ್ಕಳು ಹರೀಶ್, ಭವ್ಯ ನಮಗೆ ದೂರವಾಗಿ ಮತ್ತೊಂದು ಮನೆಯಲ್ಲಿದ್ದಾರೆ. ಮೇಲಾಗಿ ಅವರನ್ನ ನೋಡ್ಬೇಡ ಅಂತ ಆಣೆ ಬೇರೆ ಹಾಕಿಸ್ಕೊಂಡಿದ್ಯಾ. ನಾನು ಮನೆಯಿಂದ ಹೋಗು ಅಂದ ತಕ್ಷಣ ಹೋಗ್ಲೇಬೇಕಾ? ನಾವ್ಯಾಕೆ ಹೋಗ್ಬೇಕು, ಇಲ್ಲೇ ಇರ್ತೀವಿ ಅಂತ ಮಗ ಸೊಸೆ ಗಟ್ಟಿಯಾಗಿ ಹೇಳ್ತಾ ಇದ್ರೆ ನಾನ್ ಸುಮ್ಮನೆ ಇರ್ದೆ ಏನ್ ಮಾಡ್ತಾ ಇದ್ದೆ ಹೇಳಿ? ನಡಿಬೇಕಾಗಿದ್ದೆಲ್ಲ ನಡೆದೋದ ಮೇಲೆ ಈಗ ನಮ್ಮಲ್ಲಿ ನಾವ್ ಏನ್ ಅಂದ್ಕೊಂಡ್ರೆ ಏನು ಲಾಭವಿಲ್ಲ ಶಾರದಾ. ಸರಿ ಬಿಡಿ, ನಾನ್ ಹೋಗಿ ತರಕಾರಿ ತರ್ತೀನಿ, ನೀವು ಅನ್ನ ನೋಡ್ತಾ ಇರಿ. ನೋಡ್ತೀನಿ ಶಾರದಾ, ನೋಡ್ದೆ ಏನ್ ಮಾಡ್ತೀನಿ, ನೋಡ್ತೀನಿ ಬಿಡು ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮನೆಯ ಗೇಟ್ ಹತ್ರ ನಿಂತ್ಕೊಂಡ ಪ್ರಸಾದ್ ಗಾಬರಿಯಿಂದ ಸುತ್ತಲೂ ನೋಡ್ತಾ ಇರ್ತಾನೆ. ಬೇಗ ಬರ್ಬೇಕಮ್ಮ ಸೊಸೆ, ನಿಮ್ಮ ಅತ್ತೆ ಶಾರದಾ ತರಕಾರಿಗಾಗಿ ಕಿಟ್ಟಯ್ಯನ ಅಂಗಡಿಗೆ ಹೋಗಿದ್ದಾಳೆ. ತರಕಾರಿ ತಗೊಂಬರೋದಕ್ಕೆ 10 ನಿಮಿಷದ ಸಮಯ ಹಿಡಿಯುತ್ತೆ. ಇಷ್ಟರಲ್ಲಿ ನೀನ್ ಬಂದು ತಕ್ಷಣ ಮೀನಿನ ಸಾರು ಕೊಟ್ಟು ಹೋಗು ಎಂದು ಅಂದುಕೊಳ್ಳುತ್ತಾ ಇರುತ್ತಾನೆ ಪ್ರಸಾದ್. ಸೊಸೆ Anamika ಮೀನಿನ ಸಾರು ಇರುವ ಟಿಫಿನ್ ಡಬ್ಬ ಹಿಡ್ಕೊಂಡು ಬರ್ತಾಳೆ. ಅದು ನೋಡಿದ ಪ್ರಸಾದ್ ಎಷ್ಟೋ ಸಂತೋಷಿಸುತ್ತಾನೆ. ಮಾವಯ್ಯ, ಮನೇಲಿ ಅತ್ತೆ ಇಲ್ವಾ? ಇಲ್ಲ ಸೊಸೆ, ತರಕಾರಿಗೆ ಅಂತ ಕಿಟ್ಟಯ್ಯನ ಅಂಗಡಿಗೆ ಹೋಗಿದ್ದಾಳೆ. ಬರೋ ಹೊತ್ತಿಗೆ 10 ನಿಮಿಷ ಆಗುತ್ತೆ. ನಿನಗಾಗಿನೇ ಕಣಮ್ಮ ನಾನು ಆಗಿನಿಂದ ಇಲ್ಲಿ ಎದುರು ನೋಡ್ತಾ ಇದ್ದೀನಿ. ಅಯ್ಯೋ ಮಾವಯ್ಯ, ಅತ್ತೆ ಈಗ ಹೊರಗೋದಾಗ ಫೋನ್ ಮಾಡು ಅಂತ ಹೇಳಿದ್ದೆ ಅಲ್ಲ? ಹೌದಲ್ವಾ, ಗಾಬರಿಯಲ್ಲಿ ಮರ್ತೋದೆ ಕಣೆ ಸೊಸೆ, ಇನ್ ಮೇಲಿಂದ ಮಾಡ್ತೀನಿ, ಹೋಗು ಹೋಗು. ನಿಮ್ಮತ್ತೆ ಯಾವ ಕ್ಷಣದಲ್ಲಾದ್ರೂ ಬರಬಹುದು. ಮೀನಿನ ಸಾರಿನ ವಾಸನೆ ಅತ್ತೆಗೆ ಬಾರದಂತೆ ಜಾಗೃತಿ ವಹಿಸಿ ಮಾವಯ್ಯ. ಅದೆಲ್ಲ ನಾನ್ ನೋಡ್ಕೊಂತೀನಮ್ಮ ಸೊಸೆ, ಜಾಗೃತಿಯಾಗಿ ಹೋಗು, ನಾನ್ ಹೋಗ್ತಾ ಇದ್ದೀನಿ ಮಾವಯ್ಯ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ತರಕಾರಿ ತೆಗೆದುಕೊಂಡು ಮನೆಗೆ ಹೋಗುತ್ತಿರುವ ಶಾರದಳಿಗೆ ದಾರಿಯಲ್ಲಿ ದೃಷ್ಟಿಕಣ್ಣಿನ ದಮಯಂತಿ ಸಿಗುತ್ತಾಳೆ. ಅದೇನು ಶಾರದಾ ತಂಗಿ, ಅನಾರೋಗ್ಯವಾಗಿ ಮಂಚದ ಮೇಲಿದ್ಯಾ ಅಂತ ಸೊಸೆ Anamika ಹೇಳಿದ್ಲಲ್ಲ, ನೀನೇನು ಇಷ್ಟು ಚೆನ್ನಾಗೇ ಇದೀಯಾ? ಇದ್ರಲ್ಲಿ ಯಾವ್ದು ನಿಜ? ನಾನ್ ನೋಡ್ತಾ ಇರೋದಾ ಸೊಸೆ Anamika ಹೇಳಿದ್ದ? ಏನಕ್ಕ ನನ್ ಸೊಸೆ ಅಂತ ಮಾತಂದ್ಲ, ನಾನ್ ಹೋದ್ಲು ಅಂತಂದ್ಲ? ಹೌದೇ ಶಾರದಾ, ಆದ್ರೂ ತಪ್ಪು ಸೊಸೆದಲ್ವೇ? ಅವಳ ಹತ್ರ ಮಾತಾಡಿಸ್ತಾ ಇರೋದು ದುಡ್ಡಿಂದು. Anamika ಮಾಡ್ತಾ ಇರೋ watermelon juice ನ ಮಾರಾಟ ಬಹಳ ದುಡ್ಡು ಸಂಪಾದಿಸ್ತಾ ಇದೆ ಬಿಡು, ಅದಕ್ಕೆ Anamika ಅಂತ ಮಾತಂದ್ಲು ಎಂದು ದಮಯಂತಿ ಹೇಳುತ್ತಾ ಇರುವಾಗ ಶಾರದಾ ಅದು ನಿಜವೆಂದು ನಂಬುತ್ತಾಳೆ, ದುಃಖ ಪಡುತ್ತಾಳೆ. ನೋಡೆ ಶಾರದಾ, ಸೊಸೆ ನಮ್ ಜೊತೆ ಇದ್ರು ಬೇರೆ ಮನೆಯಲ್ಲಿದ್ರು ಅತ್ತೆ ಅಂದ್ರೆ ಗೌರವ ಭಯ ಎರಡೂ ಇರ್ಬೇಕು. ಆಗ್ಲೇ ಸೊಸೆ ನಮ್ಮ ಕಂಟ್ರೋಲಲ್ಲಿ ಇರ್ತಾಳೆ. ಈಗ ನನ್ನ ಏನ್ ಮಾಡ್ಬೇಕು ಅಂತೀಯಕ್ಕ? ಸೊಸೆಯ ವಾಟರ್ ಮೆಲನ್ ವ್ಯಾಪಾರ ಜ್ಯೂಸ್ನ ಮುರ್ದಾಕು. Anamika ಆಗ ನಿನ್ ಕಾಲಿಗೆ ಬೀಳ್ತಾಳೆ ಎಂದು ದಮಯಂತಿ ಐಡಿಯಾ ಕೊಡ್ತಾಳೆ. ಶಾರದಾ ಅದನ್ನ ನಿಜವೇ ಅಂತ ಅನ್ಕೋತಾಳೆ. ಆಗ ತನ್ನಲ್ಲಿ ತಾನು, ದಮಯಂತಿ ಅಕ್ಕ ಹೇಳಿದ್ದು ನಿಜಾನೇ, ಅನಾಮಿಕಂಗೆ ಮೈಯೆಲ್ಲ ಪೊಗರು, ಸ್ವಲ್ಪ ದುಡ್ಡು ಸಂಪಾದಿಸ್ತಾ ಇದ್ದಾಳಲ್ಲ, ಸ್ವಲ್ಪ ಪೊಗರು ಹೆಚ್ಚಾಗಿರುತ್ತೆ ಎಂದು ಅಂದುಕೊಂಡು ಅಲ್ಲಿಂದ ಮನೆ ಕಡೆಗೆ ನಡೆಯುತ್ತಾ ಇರುತ್ತಾಳೆ ಶಾರದಾ. ಒಂದು ದಿನ ರಾತ್ರಿ ಖಾರದ ನೀರನ್ನು ಇಂಜೆಕ್ಷನ್ ಅನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ ಸೊಸೆ, ನೀನು watermelon juice ಹೇಗೆ ಮಾರ್ತೀಯೋ ನಾನು ನೋಡ್ತೀನಿ ಎಂದು ಅಂದುಕೊಂಡು ಯಾರು ತನ್ನನ್ನು ನೋಡ್ತಾ ಇಲ್ಲ ಅಂತ ಶಾರದಾ ನಿಧಾನವಾಗಿ ಅನಾಮಿಕಳ ಮನೆಯ ಕಡೆಗೆ ನಡೆಯುತ್ತಾ ಇರುತ್ತಾಳೆ. ನಿದ್ರೆಯಿಂದೆದ್ದ ಪ್ರಸಾದ್ ಶಾರದಳನ್ನು ಗಮನಿಸುತ್ತಾ ಹೋಗ್ತಾ ಇರ್ತಾನೆ. ಶಾರದಾ ಬೇರೆ ಮನೆಯಲ್ಲಿ ಸಂಸಾರವಿರುತ್ತಿರುವ ಸೊಸೆ ಅನಾಮಿಕಳ ಮನೆಗೆ ಬರ್ತಾಳೆ. ಪ್ರಸಾದ್ ಕೂಡ ಅನಾಮಿಕಳ ಮನೆಗೆ ಬರ್ತಾನೆ. ಇದೇನಿದು, ಯಾವತ್ತೂ ಇಲ್ಲದ್ದು ಶಾರದಾ ಸೊಸೆ ಅನಾಮಿಕಳ ಮನೆಗೆ ಬಂದಿದ್ದಾಳೆ, ಏನ್ ಮಾಡ್ಬೇಕು ಅಂತ ಬಂದಿದ್ದಾಳೆ ಇಲ್ಲಿಗೆ ಎಂದು ಅಂದುಕೊಳ್ಳುತ್ತಾ ಶಾರದಳನ್ನ ನೋಡ್ತಾ ಇರ್ತಾನೆ. ಶಾರದಳಿಗೆ ತಳ್ಳುಗಾಡಿಯ ಮೇಲಿರುವ ವಾಟರ್ ಮೆಲಾನ್ಸ್ ಕಾಣಿಸುತ್ತೆ. ತಡ ಮಾಡದೆ ಖಾರದ ನೀರನ್ನು ವಾಟರ್ ಮೆಲಾನ್ ಒಳಗೆ ಹತ್ತಿಸ್ತಾ ಇರ್ತಾಳೆ. ಅದನ್ನು ನೋಡಿದ ಪ್ರಸಾದ್, ಅಮ್ಮ ಶಾರದಾ, ಇನ್ನು ನಿಂಗೆ ಸೊಸೆ ಮೇಲಿನ ದ್ವೇಷ ಹೋಗ್ಲಿಲ್ವಾ? ಹೇಳ್ಕೊಟ್ಟವರ ಮಾತನ್ನ ಕೇಳ್ತಾನೆ ಇರ್ತೀಯ, ಇರು ನಿನಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ ಎಂದು ಅಂದುಕೊಂಡು ಶಾರದಾ ಮಾಡುತ್ತಿರುವ ಕೆಲಸವನ್ನು ಸೈಲೆಂಟ್ ಆಗಿ ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ತಾ ಇರ್ತಾನೆ. ಇನ್ನು ಶಾರದಾ ಬಂದ ಕೆಲಸ ಆಗಿ ಹೋಗಿದ್ದರಿಂದ ತಿರುಗಿ ಏನು ತಿಳಿಯದ ಹಾಗೆ, ಯಾರೂ ತನ್ನನ್ನು ನೋಡದ ಹಾಗೆ ತನ್ನ ಮನೆಗೆ ಹೊರಟು ಹೋಗುತ್ತಾಳೆ. ಅದು ನೋಡಿದ ಪ್ರಸಾದ್, ಅಮ್ಮೋ ಶಾರದಾ ಮನೆಗೆ ಹೋಗ್ತಾ ಇದ್ದಾಳೆ, ಅವಳು ಬರೋ ಟೈಮ್ಗೆ ನಾನು ಮನೆಯಲ್ಲಿರ್ಬೇಕು, ಇಲ್ಲಾಂದ್ರೆ ಶಾರದಂಗೆ ಅನುಮಾನ ಬರುತ್ತೆ ಎಂದು ಹೇಳಿ ಶಾರದಳಿಗೆ ತಿಳಿಯದ ಹಾಗೆ ಮನೆಗೆ ಹೊರಟು ಹೋಗುತ್ತಾನೆ. ಬೆಡ್ ಮೇಲೆ ಮಲ್ಕೋತಾನೆ. ಇನ್ನು ಆಗಲಿ ಶಾರದಾ ಮನೆಗೆ ಬರ್ತಾಳೆ. ಮಲಗಿಕೊಂಡ ಪ್ರಸಾದ್ನನ್ನು ನೋಡ್ತಾಳೆ. ಅಮ್ಮಯ್ಯ, ಇವರಿನ್ನೂ ನಿದ್ದೆಂದ ಹೇಳಿಲ್ಲ ಎಂದು ಅಂದುಕೊಂಡು ಶಾರದಾ ಕೂಡ ಮಲ್ಕೋತಾಳೆ. ಮಾರನೇ ದಿನ Anamika watermelon juice ಮಾರ್ತಾ ಇದ್ರೆ ಅತ್ತೆ ಶಾರದಾ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡು ಜ್ಯೂಸ್ ಕುಡಿಯುತ್ತಾ ಇರುವವರ ಕಡೆ ನೋಡ್ತಾ ಇರ್ತಾಳೆ. ಇದೇನಿದು, ಒಬ್ರು ಕೂಡ ಖಾರ ಖಾರ ಅಂತ ಅಂತ ಇಲ್ಲ, watermelon juice ಅಂತ ಹೇಳಿ ಖಾರದ ನೀರ್ ಕೊಡ್ತಾ ಇದ್ದಾಳೆ ಅಂತ ಗಲಾಟೆ ಯಾಕೆ ಮಾಡ್ತಾ ಇಲ್ಲ? ರಾತ್ರಿ ನಾನು ಅಂದ್ಕೊಂಡಿದ್ದೇನು, ಹಗಲು ಇಲ್ಲಿ ನಡೀತಾ ಇರೋದೇನು ಎಂದು ಅಂದುಕೊಳ್ಳುತ್ತಾ ಇರುವಾಗ ಶಾರದಾಳ ಹತ್ತಿರಕ್ಕೆ ಪ್ರಸಾದ್ ಬರ್ತಾನೆ. ಏನ್ ಶಾರದಾ, ಇಲ್ಲಿದ್ದು ಹಾಗೆ ಕಳ್ಳನ ಹಾಗೆ ಸೊಸೆ ಕಡೆ ನೋಡ್ತಾ ಇದೀಯಾ? Anamika ನಮ್ ಸೊಸೆ, ಬಾ ಹತ್ರಕ್ಕೆ ಹೋಗಿ ನೋಡೋಣ, watermelon juice ನ ಕುಡಿಯೋಣ ಬಾ ಎಂದು ಹೇಳಿ ಶಾರದಾ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಅನಾಮಿಕಳ ಹತ್ರಕ್ಕೆ ಕರ್ಕೊಂಡ್ಬರ್ತಾನೆ ಪ್ರಸಾದ್. ಅತ್ತೆ ಮಾವಯ್ಯ ಚೆನ್ನಾಗಿದ್ದೀರಾ? ಇರಿ ಇರಿ, ಕೂಲ್ ಕೂಲ್ ಆಗಿ watermelon juice ಕೊಡ್ತೀನಿ ಎಂದು ಹೇಳಿ ಇಬ್ಬರಿಗೂ ತಣ್ಣಗಿರುವ watermelon juice ಅನ್ನ ಗ್ಲಾಸ್ ಅಲ್ಲಿ ಹಾಕಿ ಕೊಡ್ತಾಳೆ. ಶಾರದಾ ಕುಡಿದು ನೋಡುತ್ತಾಳೆ. ಎಂತಹ ಖಾರವೂ ಇಲ್ಲದೆ ಸ್ವೀಟ್ ಆಗಿರುತ್ತೆ.
ಜ್ಯೂಸ್ ಎಲ್ಲ ಕುಡಿತಾಳೆ. ಶಾರದಳಿಗೆ ಆ ಜ್ಯೂಸ್ ಸ್ವಲ್ಪವೂ ಖಾರ ಅನ್ನಿಸ್ಲಿಲ್ಲ. ಶಾರದಳಿಗೆಲ್ಲ ಅಯೋಮಯವಾಗಿರುತ್ತೆ. Anamika ಶಾರದಳ ಹತ್ರ ಬರ್ತಾಳೆ. ಅತ್ತೆ, ಜ್ಯೂಸ್ ಖಾರವಾಗಿರದೆ ಸ್ವೀಟ್ ಆಗಿದೆ ಅಂತ ಆಶ್ಚರ್ಯ ಹೋಗ್ತಾ ಇದ್ದೀರಾ ಎಂದು Anamika ಕೇಳುತ್ತಲೇ ಶಾರದಾ ಶಾಕ್ ಆಗುತ್ತಾಳೆ. ಅನಾಮಿಕಳ ಕಡೆಗೆ ನೋಡ್ತಾಳೆ. ನಾನು ಯಾರಿಗೂ ಹೇಳಲ್ಲ ಅತ್ತೆ, ಆದ್ರೂ ನಾನು ಕೋರಿಕೊಳ್ಳೋದು ಬೇಡಿಕೊಳ್ಳೋದು ಒಂದೇ ಅತ್ತೆ, ಇನ್ನಾದ್ರೂ ನೀವು ಹೇಳಿಕೊಟ್ಟವರ ಮಾತನ್ನ ಕೇಳ್ಬೇಡಿ ಪ್ಲೀಸ್ ಎಂದು Anamika ಅತ್ತೆಗೆ ಕೈ ಮುಗಿಯುತ್ತಾಳೆ. ನನ್ನನ್ನು ಕ್ಷಮಿಸು ಸೊಸೆ, ನಾನು ನಿನ್ನ ಮಾವಯ್ಯ ನಿನ್ನ ಹತ್ರಗೆ ಬಂದ್ಬಿಡ್ತೀವಿ ಎಂದು ಹೇಳಿ ಶಾರದಾ ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಾಳೆ. ತನ್ನಲ್ಲಿ ಬಂದ ಬದಲಾವಣೆ ನೋಡಿ ಪ್ರಸಾದ್ ಎಷ್ಟೋ ಸಂತೋಷ ಪಡುತ್ತಾನೆ. ಬಹಳ ದಿನದ ನಂತರ ಸೊಸೆಯ ಮೇಲೆ ಯಾವ ಕೋಪವೂ ಇಲ್ಲದೆ ಬಹಳ ಪ್ರೇಮದಿಂದ ಶಾರದಾ ಸೊಸೆಯನ್ನು ನೋಡ್ಕೊಳ್ಳೋದ್ರಿಂದ ಮತ್ತೆ ಅವರ ಮನೆಯಲ್ಲಿ ಎಲ್ಲರೂ ಕಲಿತು ಬೆರೆತು ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಾಯಂಕಾಲ ಕಳಿಂಗಪಟ್ಟಣ ಅನ್ನುವ ಊರಿಗೆ ವಲಸೆಗೆ ಬಂದ ಶಾರದಾ ಅವರ ಕುಟುಂಬ ಒಂದು ಮಣ್ಣಿನ ಮನೆಯಲ್ಲಿ ಬಾಡಿಗೆಗಿರುತ್ತೆ. ಆ ಮನೆಯಲ್ಲಿ ಆಗಲೇ 2-3 ಕುಂಡಗಳಲ್ಲಿ ಬದನೆಕಾಯಿ ಗಿಡವಿರುತ್ತೆ. ಅದನ್ನ ನೋಡಿ ಸೊಸೆ Anamika ನೋಡಿ ಅತ್ತೆಯ ಹತ್ರ, ಅತ್ತೆ, ನಾವು ಬದನೆಕಾಯಿ ಕೊಳ್ಬೇಕಾದ ಅಗತ್ಯವಿಲ್ಲ. ಈ ಮನೆಯವರಿಗೆ ಬದನೆಕಾಯಿ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ. ಯಾವ ತರಕಾರಿ ಗಿಡನೂ ಹಾಕಿಲ್ಲ ಹೊರತು ಒಂದು ಬದನೆಕಾಯಿ ಗಿಡ ಮಾತ್ರ ಇಟ್ಟಿದ್ದಾರೆ. ಹೋಗ್ಲಿ ಬಿಡು ಸೊಸೆ, ನಮ್ಮ ಬಡವರ ಬದುಕಿಗೆ ಬದನೆಕಾಯಿ ತಗೊಳ್ಬೇಕಾದ ಕಷ್ಟ ತಪ್ಪುತ್ತೆ. ಹೌದು ಅತ್ತೆ, ಹಾಗೆ ಎಲ್ಲ ತರಕಾರಿಗಳ ಗಿಡಗಳು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಆಗ ನಾವು ಪೂರ್ತಿಯಾಗಿ ಕೊಂಡ್ಕೊಳ್ಳದೆ ಇರ್ತಾ ಇದ್ವಿ. ತರಕಾರಿ ಗಿಡಗಳನ್ನ ಇಟ್ಟವ್ರನ್ನ ನೆನ್ಸ್ಕೊತಾ ಇದ್ವಲ್ಲ. ಸೊಸೆ, ತಿನ್ನೋದಕ್ಕೆ ಏನಾದ್ರೂ ಮಾಡು, ಮಕ್ಕಳಿಗೆ ಹಸಿವೆ ಆಗ್ತಾ ಇರುತ್ತೆ. ನಾವು ಹೇಗೆ ಸುಧಾರ್ಸ್ಕೋತೀವಿ ಹೊರತು ಮಕ್ಕಳು ಹಾಗಲ್ವಲ್ಲ. ಮಾಡ್ತೀನಿ ಅತ್ತೆ, ಸೌದೆಗಾಗಿ ಅವರು ಮಾವಯ್ಯ ಇಬ್ರು ಹೋಗಿದ್ದಾರೆ, ಸೌದೆ ತಗೊಂಡ್ ಬರ್ತಲೇ ಅಡಿಗೆ ಮಾಡೋದಕ್ಕೆ ಶುರು ಮಾಡ್ತೀನಿ ಎಂದು Anamika ಹೇಳುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯ ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಅಮ್ಮ, ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಕೊಡು. ಹೌದು ಅಮ್ಮ, ತುಂಬಾ ಹಸಿವಾಗ್ತಾ ಇದೆ. ಅಣ್ಣಯ್ಯ ನನಗಿಂತ ದೊಡ್ಡವನಲ್ಲ, ಮೊದಲು ನಂಗೆ ಕೊಡು, ಆಮೇಲೆ ಅಣ್ಣಂಗ್ ಕೊಡು ಎಂದು ಭವ್ಯ ಅನ್ನುತ್ತಾ ಇರುವಾಗ ಶಾರದಾ, ಮಕ್ಕಳೇ ಮನೆಯೊಳಗೆ ಕೂತ್ಕೊಳ್ಳೋಣ ಬನ್ನಿ, ಅಮ್ಮ ಅನ್ನ ಅಡಿಗೆ ಮಾಡುವವರೆಗೂ ನಾನು ನಿಮ್ಗೆ ಒಳ್ಳೆ ಕತೆ ಹೇಳ್ತೀನಿ ಎಂದು ಹೇಳಿ ಅವರನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಅವರಿಗೆ ಕತೆ ಹೇಳ್ತಾ ಇರ್ತಾಳೆ. ಇಷ್ಟರಲ್ಲಿ ರಮೇಶ್ ಪ್ರಸಾದ್ ಅವರು ಸೌದೆಯ ಜೊತೆ ಮನೆಗೆ ಬರ್ತಾರೆ. Anamika, ಸೌದೆ ತಗೊಂಡ್ ಬಂದ್ವಿ, ಇನ್ನು ಅನ್ನ ಅಡಿಗೆ ಮಾಡು.
ಹಾಗೆ ರೀ, ಅನ್ನ ಮಾತ್ರ ಮಾಡ್ತೀನಿ. ಈ ಹೊತ್ತು ತರಕಾರಿ ಇಲ್ಲ, ಕತ್ತಲಾಗ್ತಾ ಇದೆ ಅಲ್ಲ, ಯಾವ ಅಂಗಡಿ ಎಲ್ಲಿದೆಯೋ ನಮಗ್ ಗೊತ್ತಿಲ್ಲ. ಅದಕ್ಕೆ ಅಂತ ಈ ಹೊತ್ತು ಖಾರದ ಪುಡಿ ಹಾಕೊಂಡ್ ತಿನ್ನೋಣ. ನಾವು ಸರಿ ಮಕ್ಕಳೇ, ಮಕ್ಕಳು ಹೇಗೆ ತಿಂತಾರೆ? ಮಕ್ಕಳಿಗೆ ಸ್ವಲ್ಪ ಕಡಿಮೆ ಖಾರ ಹಾಕಿ ಕಲಸಿ ತಿನ್ನಿಸ್ತೀನಿ ಬಿಡಿ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಇಬ್ಬರು ಮೌನವಾಗಿ ದೀನವಾಗಿ ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾರೆ. Anamika ಅಡಿಗೆ ಮಾಡ್ತಾ ಇರ್ತಾಳೆ. ಒಂದು ಅರ್ಧ ಗಂಟೆಯ ನಂತರ Anamika ಅವರ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಮಾವಯ್ಯ, ಮಕ್ಕಳೇ, ಅನ್ನ ಮಾಡೋದಾಗೋಗಿದೆ, ತಿನ್ನೋದಕ್ಕೆ ಕೂತ್ಕೊಳ್ಳಿ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಇನ್ನು ಎಲ್ಲರೂ ಊಟ ಮಾಡೋದಕ್ಕೆ ಕೂತ್ಕೋತಾರೆ. Anamika ಅನ್ನದ ಪಾತ್ರೆ, ಖಾರದ ಡಬ್ಬ, ನೀರು ತೆಗೆದುಕೊಂಡು ಬಂದು ಅವರ ಮುಂದೆ ಇಡುತ್ತಾಳೆ. ಸೊಸೆ, ಅಡ್ಗೆ ಮಾಡ್ಲಿಲ್ವಾ? ಇಲ್ಲ ಅತ್ತೆ, ಅದಕ್ಕೆ ಖಾರದ ಪುಡಿ ತಗೊಂಡ್ಬಂದೆ ಎಂದು ಹೇಳಿ ಎಲ್ಲರಿಗೂ ಅನ್ನ ಹಾಕಿ ಖಾರದ ಪುಡಿ ಹಾಕಿ ಕೊಡುತ್ತಾಳೆ. ಯಾರು ಏನೋ ಮಾತನಾಡದೆ ಹಸಿವೆಯ ಊರಿಗೆ ಬಿಸಿ ಬಿಸಿ ಅನ್ನಕ್ಕೆ ಖಾರದ ಪುಡಿ ಕಲ್ಸ್ಕೊಂಡು ತಿಂತಾ ಇರ್ತಾರೆ. Anamika ಮಾತ್ರ ಮಕ್ಕಳಿಗೆ ಸ್ವಲ್ಪ ಕಡಿಮೆ ಖಾರ ಕಲಸಿದ ಅನ್ನವನ್ನು ತಿನ್ನಿಸ್ತಾ ಇರ್ತಾಳೆ. ಹಾಗೆ ಎಲ್ಲರೂ ಹೊಟ್ಟೆ ತುಂಬ ತಿಂದು ಇನ್ನು ನೆಲದ ಮೇಲೆ ಚಾಪೆ ಹಾಕೊಂಡು ಮಲ್ಕೋತಾರೆ. ಮಾರನೇ ದಿನ ಊರಿನ ಮಧ್ಯದಲ್ಲಿರುವ ಮರದ ಕೆಳಗೆ ಕೂತ್ಕೊಂಡ ಚಿನ್ನಯ್ಯ ಅನ್ನುವ ದೊಡ್ಡ ಮನುಷ್ಯನ ಹತ್ತಿರಕ್ಕೆ ಪ್ರಸಾದ್ ಹೋಗುತ್ತಾನೆ. ಯಾರ ಮನೆಗ್ ಬಂದಿದ್ಯಾ? ಈ ಊರಲ್ಲಿ ಯಾವತ್ತೂ ನಿನ್ನ ನೋಡ್ಲಿಲ್ಲ. ಅಯ್ಯ, ಈ ಊರಿಗೆ ವಲಸೆಗೆ ಬಂದಿದ್ದೇವೆ ದೊಡ್ಡಯ್ಯ, ಏನಾದ್ರೂ ಕೆಲ್ಸವಿದ್ರೆ ಕೊಟ್ಟು ಪುಣ್ಯ ಕಟ್ಕೊಳ್ಳಿ. ವಲಸೆ ಬಂದಿದ್ದೀವಿ ಅಂತ ಹೇಳ್ತಾ ಇದೀಯಾ, ಕೆಲ್ಸ ಕೇಳ್ತಾ ಇದೀಯಾ? ನಿನ್ನನ್ನು ನಂಬೋದ್ ಹೇಗೆ? ನಿನಗೆ ಕೆಲ್ಸ ಹೇಗೆ ತೋರ್ಸೋದು? ಅಯ್ಯ, ನನ್ ಮುಖನ ನೋಡಿದ್ರೆ ನಿಮ್ಗೆ ಕಳ್ಳನ ಮುಖ ಹಾಗೆ ಕಾಣಿಸುತ್ತಾ ಅಯ್ಯ? ಅದಕ್ಕೆ ಅಲ್ವಾ ಕೆಲಸದ ಬಗ್ಗೆ ಹೇಳೋದಕ್ಕೆ ಆಲೋಚನೆ ಮಾಡ್ತಾ ಇದ್ದೀನಿ. ಅಯ್ಯ, ಒಂದು ಕಾಲದಲ್ಲಿ ಬಹಳ ಬದುಕಿದವರು, ಈಗ ಹಣೆ ಬರಹ ಚೆನ್ನಾಗಿಲ್ದಿದ್ದಕ್ಕೆ ಹೀಗೆ ವಲಸೆಗೆ ಬಂದ್ವಿ. ನಿಮ್ಮಂತಹ ದೊಡ್ಡವರ ಮುಂದೆ ಕೈ ಚಾಚ್ತಾ ಇದ್ದೀವಿ ಎಂದು ಕಣ್ಣೀರು ಹಾಕಿಕೊಳ್ಳುತ್ತಾನೆ ಪ್ರಸಾದ್. ನೀನು ಎಷ್ಟು ಕಣ್ಣೀರು ಹಾಕೊಂಡು ದುಃಖಪಟ್ರು ನನಗೆ ಪಾಪ ಅನ್ಸಲ್ಲ. ಹೇಗೆ ಬಂದ್ಯೋ ಹಾಗೆ ಹೊರಟು ಹೋಗು, ಕೆಲ್ಸವಿಲ್ಲ ಏನೂ ಇಲ್ಲ ಎಂದು ಹೇಳುತ್ತಲೇ ಪ್ರಸಾದ್ ರಮೇಶ್ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಶಾರದಾ Anamika ಹೊಲದ ದಂಡೆಯ ಮೇಲೆ ನಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ಕೂಲಿ ಕೆಲ್ಸಕ್ಕೆ ನಾನು ಕೂಡ ಬರ್ತೀನಿ, ನಮಗ್ ಕೂಡ ಕೆಲ್ಸ ಕೊಡಿ ಅಂತ ಇಲ್ಲಿ ಯಾರನ್ನ ಕೇಳೋಣ ಅತ್ತೆ ಹೇಳಿ? ಸೊಸೆ, ಈ ಸಮಯವಲ್ಲದ ಸಮಯದಲ್ಲಿ ಯಾರು ಮನೇಲಿರಲ್ಲ, ಎಲ್ರೂ ಹೊಲದ ಹತ್ರನೇ ಇರ್ತಾರೆ. ಅದಕ್ಕೆ ನಾನು ನಿನ್ನ ಕರ್ಕೊಂಡು ಹೊಲದ ಹತ್ರಕ್ಕೆ ಬಂದಿದ್ದೀನಿ. ಹೌದಾ? ಆದ್ರೆ ಅತ್ತೆ, ಇಲ್ಲಿ ಎಲ್ಲರೂ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಕೂಲಿಯವರೇ ಅಲ್ವಾ? ಹೌದು ಸೊಸೆ, ಕೂಲಿಯವರೇ. ಯಜಮಾನ್ರು ಆ ದಂಡೆ ಮೇಲೋ ಮರದ ಕೆಳಗೋ ಕಟ್ಟೆ ಹತ್ರ ಕೂತ್ಕೊಂಡು ನಿಂತ್ಕೊಂಡು ಇರ್ತಾರೆ. ಅವರನ್ನ ನಾವು ಯಜಮಾನ್ರು ಅಂದ್ಕೊಂಡು ಹೋಗಿ ಕೆಲಸದ ಬಗ್ಗೆ ಕೇಳ್ಬೇಕು.
ಎಂದು ಅನ್ನುತ್ತಾ ಸುತ್ತಲೂ ನೋಡುತ್ತಿರುವ ಅತ್ತೆ ಸೊಸೆಯರಿಗೆ ಒಂದು ಮರದ ಕೆಳಗೆ ನಿಂತುಕೊಂಡು ಹೊಲದ ಕಡೆಗೆ ನೋಡುತ್ತಾ ಇರುವ ಶ್ಯಾಮಲ ಕಾಣಿಸುತ್ತಾಳೆ. ಅತ್ತೆ, ಅಲ್ಲೇ ಮರದ ಹತ್ತಿರ ಯಾರೋ ನಿಂತಿದ್ದಾರೆ ಅತ್ತೆ. ಅಂದ್ರೆ ಆಕೆನೇ ಯಜಮಾನಿ ಆಗಿರ್ಬೇಕು ಸೊಸೆ. ಆಕೆ ಹತ್ರ ಹೋಗಿ ಕೆಲಸ ಕೊಡು ಅಂತ ಕೇಳೋಣ ಬಾ. ಹಾಗೆ ಅತ್ತೆ, ನೀವ್ ಹೇಗೆ ಹೇಳಿದ್ರೆ ಹಾಗೆ ಎಂದು ಸೊಸೆ Anamika ಅನ್ನುತ್ತಲೇ ಶಾರದಾ ಮುಂದಕ್ಕೆ ನಡೀತಾ ಇರ್ತಾಳೆ. ಅವಳ ಹಿಂದೆ Anamika ಕೂಡ ನಡೆಯುತ್ತಾ ಇರ್ತಾಳೆ. ಇಬ್ಬರು ಸೇರಿ ಶ್ಯಾಮಲಳ ಹತ್ತಿರ ಬರ್ತಾರೆ. ಯಾರಮ್ಮ ನೀವು? ನಿಮ್ಮನ್ನ ಈ ಊರಲ್ಲಿ ಯಾವತ್ತೂ ನೋಡಿದ್ದೇ ಇಲ್ಲ. ಅಮ್ಮನವ್ರೇ ನಮಸ್ತೆ ರೀ, ನನ್ನ ಹೆಸರು ಶಾರದಾ, ಅವಳ ಹೆಸರು Anamika. ನಾವು ಈ ಊರಿಗೆ ವಲಸೆ ಬಂದಿದ್ದೀವಿ. ಈಗ ನಿಮ್ ಹತ್ರಕ್ಕೆ ಕೆಲಸಕ್ಕಾಗಿ ಬಂದಿದ್ವಿ. ಇಬ್ಬರು ಅತ್ತೆ ಸೊಸೆಯರ? ಹೌದು ರೀ, ಚೆನ್ನಾಗಿ ಕಂಡಿಡಿದ್ರಿ. ನೀವು ಬಹಳ ಬುದ್ಧಿವಂತರು ಅಮ್ಮನವ್ರೇ. ಎಷ್ಟು ಹೊಗಳಿದ್ರು ತಿಳಿಯದ ಮುಖಕ್ಕೆ ಕೆಲಸ ಕೊಡಲ್ಲ. ಬಂದ ದಾರಿಯಲ್ಲೇ ಹೊರಟೋದ್ರೆ ನಿಮ್ಗೆ ಒಳ್ಳೇದು. ಬೇಡ ಅಂತ ಬೇಡ್ಕೊಂಡ್ರೆ ಚೆನ್ನಾಗಿರಲ್ಲ. ಹೊಲದ ಕೆಲ್ಸನೇ ಅಲ್ಲೋ ಅಮ್ಮ, ಮನೆ ಕೆಲಸ, ಅಡ್ಗೆ ಕೆಲಸ, ಯಾವ ಕೆಲಸವಿದ್ರು ಮಾಡ್ತೀನಿ. ಆ ಕೆಲ್ಸಕ್ಕೆ ಎಷ್ಟು ಕೂಲಿ ಕೊಡ್ತಾರೆ ಅಷ್ಟೇ ಕೂಲಿ ದುಡ್ಡು ಕೊಡಿ ಅಮ್ಮನವ್ರೇ. ಮುಖ ಮೂತಿ ತಿಳಿಯದ ನಿಮಗೆ ಹೊಲದ ಕೆಲಸ ಕೊಡೋದಕ್ಕೆ ಆಲೋಚನೆ ಮಾಡಿದ್ದೆ. ಅಂತದಲ್ಲಿ ಅಡ್ಗೆ ಕೆಲಸ ಮನೆ ಕೆಲಸಕ್ಕೆ ಕೊಡ್ತೀನಿ ಅಂತ ಹೇಗ್ ಅಂದ್ಕೊಂಡಿದ್ದೀರಾ? ಮುಖ ನೋಡ್ಕೊಂಡಿದ್ದೀರಾ ಯಾರಾದ್ರೂ? ದಿನವೂ ಕನ್ನಡಿಯಲ್ಲಿ ನೋಡ್ಕೊಂಡಿರ್ತೀವಿ ಅಮ್ಮನವ್ರೇ. ಭಲೇ ಕಳೆಯಾಗಿರುತ್ತೆ ಈ ಅತ್ತೆ ಸೊಸೆಯಂದ್ರ ಮುಖ. ನನಗೆ ಮಾತ್ರ ಕಳ್ಳರ ಮುಖ ತರ ಇದೆ. ಹೊರಡಿ ಹೊರಡಿ, ಕೆಲ್ಸವಿಲ್ಲ ಏನೂ ಇಲ್ಲ ಎಂದು ಗಟ್ಟಿಯಾಗಿ ಹೇಳಿ ಅಲ್ಲಿಂದ ಶ್ಯಾಮಲ ಹೊರಟು ಹೋಗುತ್ತಾಳೆ. ಶಾರದಾ ಅನಾಮಿಕರು ಚಿಂತಿಸುವ ಮುಖ ಹಾಕಿಕೊಂಡು ಅಲ್ಲಿಂದ ಹಾಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಯಾವ ದಿನವೂ ಕೂಡ ತಂದೆ ಮಗರನ್ನು ನಂಬಿ, ಈ ಕಡೆ ಅತ್ತೆ ಸೊಸೆಯರನ್ನು ನಂಬಿ ಯಾರು ಕೆಲಸ ಕೊಡ್ತಾ ಇರ್ಲಿಲ್ಲ. ಆದ್ರಿಂದ ಅತಿ ಕಷ್ಟದಿಂದ ಹಸುವೆಯನ್ನ ತಡೆದುಕೊಳ್ಳುತ್ತಾ ಹಿತ್ತಲಿನಲ್ಲಿರುವ ಬದನೆ ಗಿಡಕ್ಕೆ ಬಂದ ಬದನೆಕಾಯಿಗಳನ್ನು ಸುಟ್ಕೊಂಡು ತಿಂತಾ ಇರ್ತಾ ಇದ್ರು ಅವರು. ಒಂದು ದಿನ ಮಕ್ಕಳು ಹರೀಶ್ ಭವ್ಯರು ಹಸುವೆನ ತಡೆದುಕೊಳ್ಳಲಾರ್ದೆ ಹೋಗ್ತಾರೆ. ಆದ್ರಿಂದ ಮಕ್ಕಳನ್ನು ಕರ್ಕೊಂಡೋಗಿ ಶ್ಯಾಮಲಳ ಮನೆ ಹತ್ರ ಹೋಗಿ ಕೈ ಜೋಡಿಸುತ್ತಾಳೆ Anamika. ಅಮ್ಮ, ವಲಸೆಗೆ ಬಂದು ಇಲ್ಲಿ ಬದುಕಬೇಕು ಅಂತಾನೆ ಅಂದ್ಕೊಂಡ್ವಿ. ನಮ್ಮನ್ನು ನಂಬಿ ನಮ್ಗೆ ಕೆಲ್ಸ ಕೊಡದೆ ಹೋದ್ರೆ ನಾವು ಹೇಗೆ ಬದುಕಬೇಕೆ ಹೇಳಿ? ಕನಿಷ್ಠ ಹಸುವೆಯಿಂದ ಒದ್ದಾಡ್ತಾ ಇರುವ ಮಕ್ಕಳನ್ನಾದ್ರೂ ನೋಡಿ ಸ್ವಲ್ಪ ಅನ್ನ, ಅಡಿಗೆ, ಉಪ್ಪಿನಕಾಯಿ ಏನಾದ್ರೂ ಇದ್ರೆ ಕೊಡಿ ಅಮ್ಮ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಮನೆಯೊಳಗಿಂದ ಶ್ಯಾಮಲ ಹೊರಗೆ ಬಂದು ಹಸುವೆಯಿಂದ ಒದ್ದಾಡಿ ಹೋಗುತ್ತಿರುವ ಅಳುತ್ತಿರುವ ಮಕ್ಕಳ ಕಡೆ ನೋಡುತ್ತಾಳೆ. ಪಾಪವೆನಿಸುತ್ತದೆ ಶ್ಯಾಮಲಳಿಗೆ. ಅನ್ನ ಅಡಿಗೆ ತಗೊಂಡ್ಬಂದು ಕೊಡ್ತಾಳೆ. ಹಾಗೆ ಒಂದು ಚೀಲದ ತುಂಬಾ ಅಕ್ಕಿ, ಕೆಲವು ಕಿರಾಣ ಸಾಮಾನನ್ನು ಕೊಡುತ್ತಾಳೆ. ಇಲ್ಲಿ ನೋಡಮ್ಮ, ಏನಾದ್ರೂ ಕೆಲ್ಸ ಸಿಗೋವರೆಗೂ ಈ ಅನ್ನ ಬೇಯಿಸ್ಕೊಂಡು ತಿನ್ನಿ ಹೋಗಮ್ಮ ಎಂದು ಹೇಳುತ್ತಾಳೆ. Anamika ಸಂತೋಷದಿಂದ ಕೈ ಮುಗಿದು ಆ ಅಕ್ಕಿಯ ಚೀಲವನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಅನ್ನ ಮಾಡಿ ಮನೆಯಲ್ಲಿರುವ ಬದನೆಕಾಯಿಂದ ಅಡಿಗೆ ಮಾಡುತ್ತಾಳೆ. ಎಲ್ಲರಿಗೂ ಕೊಡುತ್ತಾಳೆ. ಎಲ್ಲರೂ ಹೊಟ್ಟೆ ತುಂಬಾ ತಿಂತಾರೆ.
ಅತ್ತೆ, ಯಾರು ನಮ್ಗೆ ಕೆಲ್ಸ ಕೊಡ್ತಾ ಇಲ್ಲ. ಶ್ಯಾಮಲಾಮನವರು ಕರುಣೆ ತೋರಿಸಿ ಅಕ್ಕಿ ಸ್ವಲ್ಪ ಸಾಮಾನು ಕೊಟ್ಟಿದ್ದಾರೆ. ಅದು ಸ್ವಲ್ಪ ದಿನವೇ ಅಲ್ಲ ಸೊಸೆ ಬರೋದು. ಅದಕ್ಕೆ ಅಲ್ವಾ ಅತ್ತೆ ಬದ್ನೆಕಾಯಿ ಬಜ್ಜಿ ಗಾಡಿ ಇಡೋಣ ಅನ್ಕೋತಾ ಇದ್ದೀನಿ. ಇಡು ಸೊಸೆ, ಚೆನ್ನಾಗಿರುತ್ತೆ ಎಂದು ಶಾರದ ಕೂಡ ಒಪ್ಪಿಕೊಂಡಿದ್ದರಿಂದ Anamika ಆ ದಿನ ರಾತ್ರಿ ಒಂದು ಕಡೆ ಬದನೆಕಾಯಿ ಬಜ್ಜಿ ಗಾಡಿಯನ್ನ ಇಡ್ತಾಳೆ. ಆ ದಾರಿಯಲ್ಲಿ ಬಂದು ಹೋಗುತ್ತಾ ಇರುವವರಿಗೆ ಬದನೆಕಾಯಿ ಬಜ್ಜಿ ವಾಸನೆ ಗಮ್ ಅಂತ ಬರ್ತಾ ಇದ್ದಿದ್ರಿಂದ ಒಬ್ಬರ ನಂತರ ಒಬ್ಬರು ಬಹಳ ಜನ ಆ ಬದನೆಕಾಯಿ ಬಜ್ಜಿ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಆ ದಿನ ರಾತ್ರಿ Anamika ಮನೆಗೆ ಬಂದು ಮೊದಲ ಸಲ ಸಂಪಾದನೆಯಾಗಿ ಬಂದ ದುಡ್ಡನ್ನು ನೋಡಿ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಏನಾಯ್ತು Anamika, ಯಾಕೆ ಅಳ್ತಾ ಇದೀಯಾ? ನೀನೇನು ಕೇಳ್ಬೇಡ ಮಗನೇ, ಅವಳೊಳಗಿರುವ ದುಃಖವೆಲ್ಲ ಕರ್ಗಿ ಹೋಗೋ ತನಕ ಅಳಲಿಕ್ ಬಿಡು ಎಂದು ಹೇಳುತ್ತಲೇ ಯಾರು ಏನು ಅನ್ನದೆ ಹಾಗೆ ನೋಡ್ತಾ ಇರ್ತಾರೆ. ಎಷ್ಟು ಕಾಲ ಆಯ್ತು ಅತ್ತೆ ನಾವು ಈ ದುಡ್ಡನ್ನು ನೋಡದೆ. ಹೌದು ಸೊಸೆ, ನೀನು ಮಾಡಿದ ಬದ್ನೆಕಾಯಿ ಬಜ್ಜಿಯ ಪುಣ್ಯವೇ ಏನೋ ಅನ್ನೋ ಹಾಗೆ ಮತ್ತೆ ನಮ್ಗೆ ಒಳ್ಳೆ ದಿನ ಬರುತ್ತೆ ಅಂತ ಅನ್ನಿಸ್ತಾ ಇದೆ ಸೊಸೆ. ಅನ್ಸೋದಲ್ಲ ಶಾರದಾ, ನಮಗೆ ಒಳ್ಳೆ ದಿನ ನಿನ್ನೆಯಿಂದನೇ ಶುರುವಾಯ್ತು. ಸೊಸೆ ತಯಾರು ಮಾಡ್ತಾ ಇರುವ ಬದ್ನೆಕಾಯಿ ಬಜ್ಜಿ ನಮ್ಗೆ ಒಳ್ಳೆ ಜೀವನವನ್ನು ಕೊಡುತ್ತೆ. ಸರಿ Anamika, ನಿನ್ನ ದುಃಖ ಕರಗ್ತಾ? ಕರಗಿತು ರೀ. ಮೊನ್ನೆಗೆ ಮೊನ್ನೆ ಮಕ್ಕಳು ಹಸುವೆ ಅಂತ ಅಳ್ತಾ ಇದ್ರೆ ಈ ತಾಯಿ ಹೃದಯ ಎಷ್ಟೆಲ್ಲ ಒದ್ದಾಡ್ತೋ ನಿಮ್ಗೆ ಗೊತ್ತಿಲ್ಲ. ಗೊತ್ತು Anamika, ಅದಕ್ಕೆ ಅಲ್ವಾ ಆತ್ಮ ಅಭಿಮಾನ ಕೂಡ ಪಕ್ಕಕ್ಕೆ ಇಟ್ಟು ಮಕ್ಕಳನ್ನು ಕರ್ಕೊಂಡು ಬೇಡ್ಕೊಳ್ಳೋದಕ್ಕೆ ಹೋದೆ. ಅದೇ ಅಮ್ಮನ ಮನಸ್ಸು ಎಂದು ಆ ದಿನ ರಾತ್ರಿ ಸಂತೋಷದಿಂದ ಮಲ್ಕೋತಾರೆ. ಹಾಗೆ Anamika ಶುರು ಮಾಡಿದ ಬದನೆಕಾಯಿ ಬಜ್ಜಿಯ ವ್ಯಾಪಾರ ಜೋರಾಗಿ ಸಾಗತ್ತಾ ಒಳ್ಳೆ ದುಡ್ಡಿನ ಜೊತೆ ಆ ಊರಿನ ಮನುಷ್ಯರ ಹತ್ತಿರ ನಂಬಿಕೆಯನ್ನು ಕೂಡ ಸಂಪಾದಿಸಿಕೊಡುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.